ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Kaveri Kannada medium. ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಅಂಬಿಕಾಗೆ ತನ್ನ ಸರ್ವೆಂಟ್ ಥರ ಕೆಲಸ ಮಾಡಿಸ್ಕೊಳ್ತಾ ಇರ್ತಾಳೆ. ಆವಾಗ ಅಂಬಿಕಾಗೆ ಕಾವೇರಿ ಮೇಲೆ ತುಂಬಾ ಕೋಪ ಬಂದಿರುತ್ತೆ. ಕಾವೇರಿ ಅಂದ್ಕೊಳ್ತಾಳೆ, ಇವರಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ಕಾಫಿ ಮಾಡ್ಕೊಂಡು ಬಾ, ಟೀ ಮಾಡ್ಕೊಂಡು ಬಾ ಅಂತ ಹೇಳಿ ಅಂಬಿಕಾಗೆ ಹೇಳಿದಾಗ ಅಂಬಿಕಾ ಆಗೋದಿಲ್ಲ ಅಂತ ಹೇಳಿದಾಗ, ಗೊತ್ತಲ್ಲ ನಿಮಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಹೆದರಿಸಿದಾಗ ಅಂಬಿಕಾ ಹೇಳ್ತಾರೆ, ಸರಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಟೀ ಮಾಡ್ಕೊಂಡು ಬಂದು ಕೊಡ್ತಾರೆ. ಆವಾಗ ಕಾವೇರಿ ಅದನ್ನು ಕುಡಿದು ಟೇಸ್ಟ್ ನೋಡಿ, ಛೀ ಸ್ವಲ್ಪನೂ ಚೆನ್ನಾಗಿಲ್ಲ ಅಂತ ಹೇಳಿ ಅದನ್ನು ಕೆಳಗಡೆ ಚೆಲ್ಲಿ ಬಿಡ್ತಾರೆ. ಆವಾಗ ಅಂಬಿಕಾಗೆ ತುಂಬಾ ಕೋಪ ಬಂದು ಕೂಗಿ ಬಿಡ್ತಾಳೆ. ನೀನು ಕೂಗುದು ಮಾಡೋದು ಎಲ್ಲ ಹಾಗೆ ಇಟ್ಕೋ, ಇದನ್ನು ಫಸ್ಟ್ ಕ್ಲೀನ್ ಮಾಡು ಅಂತ ಹೇಳಿ ಕಾವೇರಿ ಹೇಳಿದಾಗ ಅಂಬಿಕಾಗೆ ತುಂಬಾ ಕೋಪ ಬಂದು ನಂತರ ಕ್ಲೀನ್ ಮಾಡಿಸ್ತಾಳೆ. ಆಮೇಲೆ ಅಂಬಿಕಾ ಅನಿಕನ ಹತ್ರ ಹೋಗಿ, ಇವಳದ್ದು ಅತಿ ಆಯಿತು ಕಣೆ, ಇವಳನ್ನ ನನಗೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಇವಳಿಂದ ನನಗೆ ತುಂಬಾ ಕಷ್ಟ ಆಗ್ತಿದೆ ಅಂತ ಹೇಳಿದಾಗ ಅನಿಕಾ ಹೇಳ್ತಾಳೆ, ಮಾಮ್ ನನಗೆ ಈಗಲೂ ಯಾಕೋ ಅವಳು ಕಾವೇರಿನೇ ಅಂತ ಅನುಮಾನ ಅಂತ ಹೇಳಿದಾಗ ಅಂಬಿಕಾ ಹೇಳ್ತಾಳೆ, ಇಲ್ಲ ಕಣೆ, ನಮ್ಮ ಕಾವೇರಿ ಯಾವತ್ತೂ ಈ ರೀತಿಯಾಗಿ ಮಾಡೋದಿಲ್ಲ, ನನಗೆ ಏಕವಚನ ಕೊಟ್ಟು ಮಾತಾಡೋದಿಲ್ಲ ಅಂತ ಹೇಳಿದಾಗ ಅನಿಕಾಗೆ ತುಂಬಾ ಶಾಕ್ ಆಗುತ್ತೆ. ಏನು ನಮ್ಮ ಕಾವೇರಿನ, ಅವಳು ಜೀವಂತವಾಗಿ ಕಾವೇರಿನೇ ಆಗಿ ಇದ್ದಾಗ ನೀನು ಅವಳಿಗೆ ತುಂಬಾ ದ್ವೇಷ ಮಾಡ್ತಿದ್ಯಾ, ಆದರೆ ಇವಾಗ ಈ ದುರ್ಗಿಯಾಗಿ ಬಂದಮೇಲೆ ನೀನು ಅವಳನ್ನು ನನ್ನ ಕಾವೇರಿ ಅಂತ ಹೇಳೋದು ಬೇರೆ ಮಾಡ್ಕೊಂಡ್ಯಾ ಅಂತ ಹೇಳಿದಾಗ ಅಂಬಿಕೆ ಹೇಳ್ತಾಳೆ, ಹಾಗಲ್ಲ ಕಣೆ, ಅವಳು ಇಷ್ಟೊಂದು ರಗಡಾಗಿರಲಿಲ್ಲ, ಹಾಗೆ ಏಕವಚನ ಕೊಟ್ಟು ಮಾತಾಡೋದಿಲ್ಲ, ಮತ್ತು ಅವಳಿಗೆ ಈ ರೀತಿ ಜೋರಾಗಿ ಮಾತಾಡೋದೆಲ್ಲ ಗೊತ್ತಿಲ್ಲ ಕಣೆ, ತುಂಬ ನಾಜೂಕ್ ಹುಡುಗಿ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳಿದಾಗ ಅನಿಕಾ ಹೇಳ್ತಾಳೆ, ಇಲ್ಲ ಮಾಮ್, ಇದರಲ್ಲೇ ಏನೋ ಪಾಯಿಂಟ್ ಇರೋದು, ಯಾಕೆಂದರೆ ಅವಳು ಕಾವೇರಿ ಆಗಿದ್ದಾಗ ನೀನು ಒಪ್ಕೊಂಡಿಲ್ಲ, ಈಗ ದುರ್ಗಿಯಾಗಿ ಬಂದು ಜೋರಾಗಿ ಇದ್ದು ಆ ಕಾವೇರಿ ಇವಳಿಗಿಂತ ಕಾವೇರಿನೇ ವಾಸಿ ಅನ್ನೋ ಅಭಿಪ್ರಾಯ ನಿಮಗೆ ಬಂದು ಕಾವೇರಿನ ಒಪ್ಕೊಳ್ಳಿ ಅನ್ನೋ ರೀತಿಯಾಗಿ ಅವಳು ಈ ರೀತಿ ಮಾಡಿರ್ಬೋದು ಅಂತ ಹೇಳಿದಾಗ ಅಂಬಿಕಾ ಹೇಳ್ತಾಳೆ, ನನಗೆ ಯಾಕೋ ಅನುಮಾನ ಕಣೆ ಅಂತ ಹೇಳಿದಾಗ ಅನಿಕೆ ಹೇಳ್ತಾಳೆ, ಅದೇನೇ ಆಗಿರಲಿ ಒಂದು ಕೆಲಸ ಮಾಡುವ ನಾವು, ಅವಳು ಕಾವೇರಿನೇ ಆಗಿರಲಿ ಬೇಕಿದ್ದರೆ ದುರ್ಗಿನೇ ಆಗಿರಲಿ, ಒಂದು ವೇಳೆ ಕಾವೇರಿನೇ ಆಗಿದ್ದಲ್ಲಿ ಅವಳು ಯಾಕೆ ಈ ರೀತಿಯಾಗಿ ನಾಟಕ ಮಾಡ್ತಿದ್ದಾಳೆ ಅಂತ ತಿಳ್ಕೊಳ್ಬೋದು. ಹಾಗಾಗಿ ನಾವು ಒಂದು ಕೆಲಸ ಮಾಡುವ, ಇವಳು ಈ ದುರ್ಗಿ ಅಂತ ಹೇಳ್ಕೊಂಡು ಬಂದಿದ್ಲಲ್ಲ, ಇವಳ ಕೈಯಿಂದಲೇ ನಾವು ಕಾವೇರಿ ಕೈಯಿಂದ ಯಾವ ರೀತಿಯಾಗಿ ಹಕ್ಕನ್ನು ತಗೊಳ್ಬೇಕು, ಅವಳ ಅಧಿಕಾರನ ಹೇಗೆ ತಗೊಳ್ಬೇಕು, ಆಸ್ತಿನೆಲ್ಲ ನಮ್ಮ ಅವಳ ಹೆಸರಲ್ಲಿರುವುದನ್ನು ನಮ್ಮ ಹೆಸರಿಗೆ ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ದುರ್ಗಿಯಿಂದ ಪ್ಲ್ಯಾನ್ ಮಾಡಿಕೊಂಡು ದುರ್ಗಿಯಿಂದ ನಮ್ಮ ಎಲ್ಲ ಕೆಲಸನೂ ಮಾಡಿಸ್ಕೊಳ್ಳುವ. ಒಂದು ವೇಳೆ ಕಾವೇರಿಯಾಗಿದ್ದರೂ ಗೊತ್ತಾಗುತ್ತಲ್ಲ ಅವಳು ಯಾಕೆ ಮಾಡ್ತಿದ್ದಾಳೆ ಅಂತ ಹೇಳಿ ಗುಟ್ಟು ಹೊರಗಡೆ ಬರುತ್ತೆ ಅಂತ ಹೇಳಿದಾಗ ಅಂಬಿಕೆ ಹೇಳ್ತಾಳೆ, ಸರಿಯಾಗಿದ್ದರೆ ಈ ದುರ್ಗಿಯಿಂದಲೇ ನಾವೆಲ್ಲ ಕೆಲಸ ಮಾಡ್ಕೊಳ್ಳುವ, ಅವಳ ಅಧಿಕಾರನೆಲ್ಲ ಪೂರ್ತಿಯಾಗಿ ನಾವು ಕಿತ್ಕೊಳ್ಳುವ ಅಂತ ಹೇಳಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡ್ಕೊಳ್ತಾರೆ. ಈ ಕಡೆ ಅಗಸ್ತ್ಯನ ಮೇಲೆ ಶಶಿ ಮತ್ತು ಪ್ರಮೋದ ದೇವಿಗೆ ಅನುಮಾನ ಬಂದಿರುತ್ತೆ. ಶಶಿ ಅಗಸ್ತ್ಯ ನಾನು ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿದಾಗ ಪ್ರಮೋದ ದೇವಿ ಹೇಳ್ತಾರೆ, ಅಲ್ಲ ಅಗಸ್ತ್ಯ, ನೀನು ಯಾಕೆ ಈ ರೀತಿಯಾಗಿ ಮಾಡ್ತಿದ್ಯಾ, ನೀ ಕಾವೇರಿನ ಬಿಟ್ಟು ಈ ರೀತಿಯಾಗಿ ಸ್ಕೂಲ್ಗೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ಕಾವೇರಿ ಮೇಲೆ ಸ್ವಲ್ಪನೂ ನೀನು ಪ್ರೀತಿನ ತೋರಿಸ್ತಾ ಇಲ್ವಲ್ಲ ಅಂತ ಹೇಳಿದಾಗ ಪಮ್ಮಿ ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ಅದು ಕಾವೇರಿ ಅಲ್ಲ, ಅದು ದುರ್ಗಿನೇ, ನಮ್ಮ ಕಾವೇರಿ ಅದಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಶಶಿ ಹೇಳ್ತಾನೆ, ನೀನು ಹೇಗೆ ಹೇಳ್ತೀಯ ಅದು ಕಾವೇರಿ ಅಲ್ಲ ಅಂತ ಹೇಳಿ, ನನ್ನ ಪ್ರಕಾರ ಹಾಗೆ ಅಮ್ಮನ ಪ್ರಕಾರ ಅದು ಕಾವೇರಿನೇ, ಕಾವೇರಿಯಾಗಿ ಸೇಮ್ ಆಗಿರುವ ಇನ್ನೊಂದು ವ್ಯಕ್ತಿ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಪಮ್ಮಿ, ಪಪ್ಪ, ಅಪ್ಪ, ನೀವು ಏನೇ ಹೇಳಿದ್ರು ಕೂಡ ನಾನಂತೂ ಇದು ಕಾವೇರಿ ಅಂತ ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ, ಹಾಗಾದರೆ ಒಂದು ಕೆಲಸ ಮಾಡುವ, ನಾವು ಹಾಸ್ಪಿಟ್ಲಿಗೆ ಹೋಗಿ ಅವಳನ್ನು ಟೆಸ್ಟ್ ಮಾಡಿಸ್ಕೊಂಡು ಬರುವ ಅಂತ ಹೇಳಿದ್ರು ಕೂಡ ಇವು ಅಗಸ್ತ್ಯ ಒಪ್ಕೊಳ್ಳೋದಿಲ್ಲ. ಆವಾಗ ಪ್ರಮೋದ ದೇವಿ ಹೇಳ್ತಾರೆ, ಹಾಸ್ಪಿಟ್ಲಿಗೆ ಹೋಗುವ, ಅದಕ್ಕಿಂತ ಮುಂಚೆ ನೀನು ಚಂದ್ರ ಅವರಿಗೆ ಕಾಲ್ ಮಾಡಿ ಕಾವೇರಿ ಹೇಗಿದ್ದಾಳೆ ಅಂತ ಹೇಳಿ ಅವರಿಗೆ ತಿಳಿಸು. ಈಗಾಗಲೇ ಅವರು 3 ಸಲ ನನಗೆ ಕಾಲ್ ಮಾಡಿದ್ರು, ನೀನು ಅವರಿಗೆ ಒಂದು ಸಲ ಧೈರ್ಯ ಕೊಡು ಅಂತ ಹೇಳಿ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ನನಗೆ ಆಗೋದಿಲ್ಲ ಪಮ್ಮಿ, ನಾನು ಯಾರಿಗೂ ಕಾಲ್ ಮಾಡೋದಿಲ್ಲ ಅಂತ ಹೇಳಿದಾಗ ಪ್ರಮೋದ ದೇವಿ ಹೇಳ್ತಾರೆ, ಶಶಿ ನನಗೆ ಯಾಕೋ ಅನುಮಾನ, ಇವನು ಅಗಸ್ತ್ಯ ಆಗಿರಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ಬೆಳೆಸಿದ ಅಗಸ್ತ್ಯ ಈ ರೀತಿಯಾಗಿ ಮಾಡ್ತಾನ, ನನಗೆ ಅನುಮಾನ ಬರ್ತಿದೆ ಇವನು ಅಗಸ್ತ್ಯ ಅಲ್ಲ ಅಂತ ಹೇಳಿ ಅಂತ ಹೇಳಿದಾಗ ಶಶಿ ಕೂಡ ಹಾಗೆ ಹೇಳ್ತಾನೆ, ಹ್ಞೂ ಅಗಸ್ತ್ಯ, ನನಗೂ ಕೂಡ ಅದೇ ರೀತಿ ಭಾವನೆ ಬರ್ತಾ ಇದೆ, ನಮ್ಮ ಅಗಸ್ತ್ಯ ಯಾವತ್ತೂ ಹೀಗೆ ಮಾಡ್ದವನಲ್ಲ, ಅಜ್ಜಿ ಮಾತನ್ನು ಮೀರ್ದವನೇ ಅಲ್ಲ ಅಂತ ಹೇಳಿದಾಗ ಅಗಸ್ತ್ಯನಿಗೆ ಒಂದು ರೀತಿಯ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಪ್ರಮೋದ ದೇವಿ ಹೇಳ್ತಾರೆ, ಅಗಸ್ತ್ಯ ನಿನ್ನ ಫೋನ್ ಕೊಡು ಇಲ್ಲಿ, ಚಂದ್ರಿಗೆ ಕಾಲ್ ಮಾಡು ಅಂತ ಹೇಳಿದಾಗ ಅಗಸ್ತ್ಯ ನನಗೆ ಆಗೋದಿಲ್ಲ ಅಂತ ಹೇಳಿ ಮತ್ತೆ ಹೇಳ್ತಾನೆ, ನಿನ್ನ ಫೋನ್ ಕೊಡು ಇಲ್ಲಿ ಅಂತ ಹೇಳಿ ಜೋರು ಮಾಡಿದಾಗ ಅಗಸ್ತ್ಯ ಫೋನ್ ತೆಗೆದುಕೊಡ್ತಾನೆ. ಆವಾಗ ನಾನೇ ಫೋನ್ ಮಾಡಿ ಕೊಡ್ತೀನಿ, ನೀನೇ ಮಾತಾಡು ಅಂತ ಹೇಳಿ ಅಗಸ್ತ್ಯನ ಫೋನಲ್ಲಿ ಚಂದ್ರು ಅವರ ನಂಬರನ್ನು ಹುಡುಕಿದಾಗ ಅದರಲ್ಲಿ ಕಾವೇರಿಯ ಮಾವನ ಫೋನ್ ನಂಬರ್ ಇಲ್ಲದೆ ಇರುತ್ತೆ ನೋಡಿ, ಏನು ಅಗಸ್ತ್ಯ ಇದು, ಚಂದ್ರ ಅವ್ರ ನಂಬರ್ ಎಲ್ಲಿ ಅಂತ ಹೇಳಿದಾಗ, ಅದು ಪಮ್ಮಿ ಚಂದ್ರ ಅವ್ರ ನಂಬರ್ ನನ್ನ ಹತ್ರ ಇಲ್ಲ ಪಮ್ಮಿ ಅಂತ ಹೇಳಿದಾಗ, ಏನು ಹೇಳ್ತಾ ಇದ್ದೀಯಾ, ಮೊದಲು ನಿನ್ನ ಹತ್ರ ನಂಬರ್ ಇದೆಯಲ್ಲ, ಇದ್ದಿತ್ತಲ್ಲ, ಇವಾಗ ಹೇಗೆ ನಂಬರ್ ಹೋಯ್ತು, ಶಶಿ ನನಗೆ ಮತ್ತೆ ಅನುಮಾನ ಸ್ಟಾರ್ಟ್ ಆಗ್ತಿದೆ ಇವನ ಮೇಲೆ ಅಂತ ಹೇಳಿದಾಗ, ಅದು ಪಮ್ಮಿ ಫೋನ್ ರೀಸೆಟ್ ಆಗೋಯ್ತು, ಹಾಗಾಗಿ ಎಲ್ಲ ನಮ್ಮ ಕಾಂಟ್ಯಾಕ್ಟ್ಸಲ್ಲಿರುವ ಎಲ್ಲ ನಂಬರು ಹೋಯ್ತು ಅಂತ ಹೇಳಿದಾಗ ಪ್ರಮೋದ ದೇವಿ ಹೇಳ್ತಾರೆ, ಓ ಹಾಗ, ಕೊಡು ನಾನೇ ಫೋನ್ ಮಾಡಿ ನಾನೇ ನಂಬರ್ ಕೊಡ್ತೀನಿ ಅಂತ ಹೇಳಿ ಕಾವೇರಿ ಮಾವನ ಫೋನ್ ನಂಬರನ್ನು ಅಗಸ್ತ್ಯನ ಫೋನಲ್ಲಿ ಆ್ಯಡ್ ಮಾಡಿ ಹೋಗ್ತಾರೆ. ನಂತರ ಈ ಕಡೆ ಕಾವೇರಿ ಮಾವ ಕಾವೇರಿ ಅಜ್ಜಿ ಹತ್ರ ಹೇಳ್ತಾರೆ, ಅಮ್ಮ ಅಳಿಯಂದ್ರು ಇನ್ನೂ ಕಾಲ್ ಮಾಡಲೇ ಇಲ್ಲ, ಕಾವೇರಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನಿಸ್ತಾ ಇದೆ, ನಾನು ಇವಾಗಲೇ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳೋಷ್ಟರಲ್ಲಿ ಅಗಸ್ತ್ಯ ಅವರಿಗೆ ಕಾಲ್ ಮಾಡಿ, ನಾವು ಸ್ವಲ್ಪ ಬ್ಯುಸಿಯಾಗಿದ್ವಿ, ಮೀಟಿಂಗ್ ಇದೆ ಅಂತ ಹೇಳಿ ಸ್ವಲ್ಪ ಹೊರಗಡೆ ಹೋಗಿದ್ವಿ, ಹಾಗಾಗಿ ಅಲ್ಲಿ ಫೋನ್ ತಾಗ್ತಾ ಇರಲಿಲ್ಲ ಮಾವ ಅಂತ ಹೇಳಿದಾಗ, ಹಾಗಾದರೆ ನಾನು ಕಾವೇರಿ ಹತ್ರ ಮಾತಾಡಬೇಕು, ಸ್ವಲ್ಪ ಫೋನನ್ನು ಕೊಡಿ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ಅವಳಿಗೆ ಸ್ವಲ್ಪ ಆರಾಮಿಲ್ಲ, ಜ್ವರ ಬಂದಿದೆ, ಕ್ಲೈಮೇಟ್ ಎಲ್ಲ ಚೇಂಜ್ ಆಗಿದೆಯಲ್ಲ, ಸೊ ಅದಕ್ಕೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳಿದಾಗ ಅಗಸ್ತ್ಯ ಕಾವೇರಿ ಮಾವ ನಾನು ಈಗಲೇ ಬರ್ತೀನಿ ಅಂತ ಹೇಳಿದಾಗ ಅಗಸ್ತ್ಯ ಅವರನ್ನು ತಡೆದು, ಇವಾಗ ಬರೋದು ಬೇಡ, ನಾನೇ ಕಾವೇರಿ ಹತ್ರ ಫೋನ್ ಮಾಡಿಸ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಶಶಿ ಅಗಸ್ತ್ಯನ ಹತ್ರ ಬಂದು, ಅಗಸ್ತ್ಯ ನಾವು ಈಗಲೇ ಕಾವೇರಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗುವ ಅಂತ ಹೇಳಿದ್ರು ಸಹಿತ ಅಗಸ್ತ್ಯ ಒಪ್ಪದೇ ಇರುವಾಗ ಶಶಿ ತುಂಬಾ ಜೋರಾಗಿ ಬೈದಾಗ ನಂತರ ಆಯ್ತು ಸರಿ ಅಂತ ಹೇಳಿ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗಿ ದುರ್ಗಿ ನಾನು ದುರ್ಗಿ, ನಾನು ಕಾವೇರಿ ಅಲ್ಲ ಅಂತ ಹೇಳಿ ತುಂಬ ವಾದ ಮಾಡ್ತಾ ಇರುವಾಗ ಅಗಸ್ತ್ಯ ಹೇಳ್ತಾನೆ, ನಾನು ಅದನ್ನೇ ಹೇಳ್ತಾ ಇರೋದು, ಇವಳು ದುರ್ಗಿ, ಕಾವೇರಿ ಆಗಲಿಕ್ಕೆ ಚಾನ್ಸೇ ಇಲ್ಲ, ನಾನು 100% ಭರವಸೆ ಕೊಡ್ತಾ ಇದ್ದೀನಿ, ಇದು ಕಾವೇರಿ ಅಲ್ಲ ಅಂತ ಹೇಳಿದಾಗ ಶಶಿ ಬೈತಾನೆ, ಅಗಸ್ತ್ಯ ನಾನು ನಿನಗೆ ಏನು ಹೇಳಿ ಕರ್ಕೊಂಡು ಬಂದಿದ್ದೀನಿ, ಅದನ್ನು ಟೆಸ್ಟ್ ಮಾಡಲಿಕ್ಕೆ ತಾನೇ, ಇವಾಗ ಸುಮ್ಮನೆ ಇರು ಅಂತ ಹೇಳಿದಾಗ ಡಾಕ್ಟ್ರ್ ಹೇಳ್ತಾರೆ, ಅಗಸ್ತ್ಯ ನಾನು ಇವ್ರನ್ನ ಚೆಕ್ ಮಾಡ್ತಾ ಇರ್ತೀನಿ, ನೀವು 2-3 ಇಂಜೆಕ್ಷನ್ ಬರ್ಕೊಡ್ತೀನಿ, ಅದನ್ನು ತಗೊಂಡು ಬನ್ನಿ ಅಂತ ಹೇಳಿದಾಗ ಅಗಸ್ತ್ಯ ಮೆಡಿಸಿನ್ ತಗೊಂಡು ಬರಲಿಕ್ಕೆ ಹೋಗ್ತಾನೆ. ಈ ಕಡೆ ಶಶಿ ಡಾಕ್ಟ್ರಿಗೆ ಪ್ರತಿಯೊಂದನ್ನು ಹೇಳಿರ್ತಾರೆ. ಕಾವೇರಿಗೆ ಟೆಸ್ಟ್ ಮಾಡಿ ಆಮೇಲೆ ಶಶಿ ಮತ್ತು ಡಾಕ್ಟ್ರ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಡಾಕ್ಟ್ರ್ ಅಗಸ್ತ್ಯನಿಗೆ ಯಾವ ರೀತಿಯಾಗಿ ಹೇಳ್ತಾರೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಧನ್ಯವಾದಗಳು.